ಓಕೆ, ಸೊ ಜೆಡಿಎಸ್ ವಿಚಾರಕ್ಕೆ ಬರೋದಾದ್ರೆ ಜೆಡಿಎಸ್ ನಾಯಕರು ಸ್ಪರ್ಧೆ ಮಾಡಿದ್ದಂಥದ್ದು, I mean JDS ಪಕ್ಷ ಸ್ಪರ್ಧೆ ಮಾಡಿದ್ದಂಥದ್ದು 3 ಕ್ಷೇತ್ರ. ಸೊ 3 ಕ್ಷೇತ್ರಗಳಲ್ಲಿ 2 ಕ್ಷೇತ್ರವನ್ನ ಬಹಳ ಈಸಿಯಾಗಿ ಗೆಲ್ತೀವಿ ಅನ್ನುವ ವಿಶ್ವಾಸ ಅವ್ರು ಇಟ್ಕೊಂಡಿದ್ದಾರೆ. ಮಂಡ್ಯ ಮತ್ತು ಕೋಲಾರ. ಮಂಡ್ಯ ಮತ್ತು ಕೋಲಾರದಲ್ಲಿ ಗೆದ್ದೇ ಗೆಲ್ತೀವಿ ಅಂತ ಇದ್ದಾರೆ ದಳಪತಿಗಳು. ಆದರೆ ಬಹಳ ಶಾಕಿಂಗ್ ವಿಚಾರ ಏನು ಅಂದ್ರೆ ಹಾಸನದ ಬಗ್ಗೆ ಜೆಡಿಎಸ್ ನಾಯಕರಲ್ಲೇ ಆತಂಕ ಇದೆ. Because of Prajwal Revanna ಅವರ ಪೆನ್ಡ್ರೈವ್ ವಿಚಾರವೋ ಏನೋ ಗೊತ್ತಿಲ್ಲ. ಆದ್ರೆ ಈಗ ಹಾಸನವನ್ನ ಮಾತ್ರ ನಾವು ಯಾಕೋ ಒಂದ್ ರೀತಿಗೆ ಆತಂಕ ಇದೆ ನಮಗೆ ಅನ್ನುವಂಥದ್ದು. ಕೊನೆಯ ದಿನ ಪೆನ್ಡ್ರೈವ್ನಿಂದಾಗಿ ಎಲ್ಲ ಉಲ್ಟಾ ಪಲ್ಟೆ ಆಗೋಗಿದೆಯೇನಪ್ಪ ಅನ್ನುವಂಥ ಒಂದು ಟೆನ್ಷನ್ ಅಲ್ಲಿ ಅವರಿದ್ದಾರೆ. ಸೊ ಗೆದ್ರು ಒಂದ್ ರೀತಿಗೆ ಮಾರ್ಜಿನಲ್ಲಿ ಗೆಲ್ಬಹುದು ಅಂತ ದಳಪತಿಗಳು ಹೇಳ್ತಾ ಇದ್ದಾರೆ. Sir, Hassan okay, Mandya in Kolar ಗೆದ್ದೇ ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. ಬಟ್ ಹಾಸನ ಹೇಗೆ ಅಂತ, ಯಾಕಂದ್ರೆ ಹಾಸನ ಹೇಳಿ ಕೇಳಿ ಜೆಡಿಎಸ್ ನ ಭದ್ರಕೋಟೆ ಅಂಡ್ HD Revanna, Prajwal Revanna ಅವರ ಒಂದು ಕರ್ಮಭೂಮಿ ಅಂದ್ರೂ ಸಹ ತಪ್ಪಾಗ್ಲಿಕ್ಕಿಲ್ಲ, ತವರು ಮನೆ, ಅಲ್ಲೇ ಜೆಡಿಎಸ್ ಗೆದ್ದಿಲ್ಲ ಅಂದ್ರೆ ಹೇಗೆ ಅನ್ನೋದು.
ಎಸ್, ಅಲ್ಲ, ಸಮಸ್ಯೆ ಏನಾಗಿತ್ತು ಅಂತ ಹೇಳಿ ಇಲೆಕ್ಷನ್ ಮುಂಚೆನೆ ಒಂದು 5 ವರ್ಷದಿಂದ ಪ್ರಜ್ವಲ್ ರೇವಣ್ಣ ಜನ ನೋಡ್ಕೊಂಡು ಬರ್ತಾ ಇದ್ದಾರೆ.
ಹ್ಮ್
ಅವನು ಹೆಂಗ್ ಆಗಿದ್ರು ಕೂಡ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ರು. ಸಮಸ್ಯೆ ಆಗಿದ್ದು ನನಗೆ ನನ್ನ ಇದರ ಪ್ರಕಾರ, ನನ್ನ ಒಂದು ವಿಶ್ಲೇಷಣೆ ಪ್ರಕಾರ, ನಾನು ಹಾಸನದ ರಾಜಕೀಯವನ್ನು ಸ್ಟಡಿ ಮಾಡಿರೋ ಪ್ರಕಾರ ಪ್ರಜ್ವಲ್ ರೇವಣ್ಣ ಅವರಿಗಿಂತ ಕೂಡ ಭವಾನಿ ರೇವಣ್ಣ ಅವರ ಒಂದು ಆ್ಯಟಿಟ್ಯೂಡ್ ಆ ಫೀಲ್ಡಲ್ಲಿ, ರಾಜಕೀಯ ಹಾಸನದ ರಾಜಕೀಯದಲ್ಲಿ ಅವರ ಓಡಾಟ, ಅವರ ದರ್ಪ, ಜನರೊಟ್ಟಿಗೆ ನಡೆಯುವಂಥ ಅವರ ಅಗೌರವದ ಮಾತುಗಳು, ಈ ಎಲ್ಲರಿಂದಾಗಿ ಸ್ವಲ್ಪ ಜನಕ್ಕೆ ಕಿರಿಕಿರಿ ಇತ್ತು.
ಹ್ಮ್ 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 ಓಕೆ.
ಪ್ರಜ್ವಲ್ ರೇವಣ್ಣ ಬಗ್ಗೆ ಇದ್ದ ನಿರೀಕ್ಷೆಗಳು ಹುಸಿಯಾದವು ಅಂತ ವರ್ಕೌಟ್ ಆಗಿಲ್ಲ ಅನ್ನುವಂಥ ಒಂದು ಭಾವನೆಗಳಲ್ಲಿ ಇತ್ತು.
ಹ್ಮ್
ಹಾಗಾಗಿ ಪ್ರಜ್ವಲ್ ರೇವಣ್ಣಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಟೈಟ್ ಇತ್ತು.
ಹ್ಮ್
ಆ್ಯಂಡ್ ದೇವೇಗೌಡರು ಹೋದರು, 3-4 ಸರ್ತಿ ಹೋದರು, ವಾರಗಟ್ಟಲೆಯಲ್ಲಿ ಕ್ಯಾಂಪ್ ಹಾಕಿದ್ರು, ಎಲ್ಲವನ್ನು ಒಂದು ಟರ್ನ್ ಮಾಡಿದರು.
ಹ್ಮ್
ನಾವು ಅಬ್ಸರ್ವ್ ಮಾಡ್ತಿರ್ತಿಲ್ಲ ಪ್ರತಿದಿನ ಹೆಂಗಿದೆ ಟ್ರೆಂಡು, ಏನಾಗ್ತಿದೆ ಅಂತೇಳಿ ನೋಡಿದಾಗ ದೇವೇಗೌಡರು ಹೋದ ಮೇಲೆ ಸ್ವಲ್ಪ ಟ್ರೆಂಡ್ ಫೇವರ್ ಆಗಿತ್ತು. ಆಮೇಲೆ ಶ್ರೇಯಸ್ ಪಟೇಲ್ ಕಾಂಗ್ರೆಸ್ನ ಕ್ಯಾಂಡಿಡೇಟ್, ಶ್ರೇಯಸ್ ಪಟೇಲಿಗೆ 8 ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಎಕ್ಸಾಕ್ಟ್ಲಿ ಡಿವೈಡ್ ಆಗೋಗಿತ್ತು.
ಓಕೆ. ಹ್ಮ್
ಗಂಡಸಿ ಶಿವರಾಮ್ ಆಗಿರ್ಬೋದು, ಈ ಕಡೆ ಮತ್ತೊಬ್ಬರು ಗೌಡ್ರು ಇರ್ಬೋದು, ಎಲ್ಲರೂ ಕೂಡ ಒಂದು ಟೀಮ್ ಇವನು ಶ್ರೇಯಸ್ ಪಟೇಲ್ ಪರ ಕೆಲಸ ಮಾಡಿದರೆ ಮತ್ತೊಂದು ಟೀಮು ಐದರ್ ಸೈಲೆಂಟ್ ಆಗ್ತಿತ್ತು, ಇಲ್ಲ JDS ಕಡೆಗೆ ಇಂಟರ್ನಲ್ಲಿ ವರ್ಕೌಟ್ ಮಾಡ್ತಿತ್ತು.
ಹ್ಮ್ ಹ್ಮ್
ಅಲೆಯನ್ನ ಈ ಊರ್ ಇದು ಗದ್ದೆ ಕಡೆ ಎಲ್ಲ ಗದ್ದೆಯಿಂದ ನೀರನ್ನು ಆ ಕಡೆ ಗದ್ದೆಗೆ ಈ ಕಡೆ ಗದ್ದೆಗೆಲ್ಲ ಬಿಡ್ತಾರಲ್ಲ, ಆ ಥರ ಸ್ವಲ್ಪ ಹಾರೆಯಿಂದ ಸ್ವಲ್ಪ ಮಣ್ಣು ಈ ಕಡೆ ಹಾಕ್ಬಿಟ್ಟು ಆ ಕಡೆ ಟರ್ನ್ಔಟ್ ಮಾಡಿದ್ರು ಅನ್ನುವಂಥ ಮಾಹಿತಿಗಳು ಬರ್ತಾಯಿತ್ತು.
ಹ್ಮ್
ಅಪ್ ಟು ಇದು ಇಲೆಕ್ಷನ್ಗೆ 2 ದಿನ ತನಕ ಎಲ್ಲ ಇದರ ನಡೀತಾ ಇತ್ತು. ಪ್ರಜ್ವಲ್ ರೇವಣ್ಣ ಒಂದು 50,000 ಓಟಿಗರು ಗೆಲ್ತಾರೆ ಅನ್ನುವಂಥ ಒಂದು ನಿರೀಕ್ಷೆಗಳು ಮತ್ತೊಂದು ರಿಪೋರ್ಟ್ಗಳು ಅದೇ ರೀತಿ ಇತ್ತು. ಬಟ್ 2 ದಿನ ಇರಬೇಕಾದಾಗ ಬಿಟ್ಟಂತ ಪೆನ್ ಡ್ರೈವ್ ಅದರ ಎಫೆಕ್ಟು ಹಾಸನ ರಾಜಕೀಯದಲ್ಲಿ ಎಷ್ಟಾಗಿದೆ ಅನ್ನುವಂಥದ್ದು ಅಲ್ಲ, ನೈತಿಕವಾಗಿ ತಟ್ಟಿರ್ಬೋದು, ಬಟ್ ರಾಜಕೀಯವಾಗಿ ಎಷ್ಟು ತಟ್ಟಿದೆ ಅನ್ನುವಂಥದ್ದು ಈಗ JDSಗೂ ಲೆಕ್ಕಕ್ಕೆ ಸಿಗ್ತಿಲ್ಲ, BJPಯವ್ರಿಗೂ ಲೆಕ್ಕಕ್ಕೆ ಸಿಗ್ತಿಲ್ಲ, ಕಾಂಗ್ರೆಸ್ ಅವ್ರಿಗೂ ಲೆಕ್ಕಕ್ಕೆ ಸಿಗ್ತಿಲ್ಲ.
ಸಿಕ್ಕಾಪಟ್ಟೆ ತಟ್ಟಿದೆ ಅನ್ನೋದು. ಹ್ಮ್
ಯಾಕಂದ್ರೆ ಅದು ತುಂಬ ಗ್ಯಾಪ್ ತಿನ್ನಾಯ್ತು.
ಓಕೆ.
ಒಂದು ವಾರ ಮುಂಚೆ ಈ ಪೆನ್ ಡ್ರೈವ್ ಪ್ರಕರಣ ಬರ್ತಿದ್ರೆ ಡೆಫಿನೆಟ್ಲಿ ಒಂದು ಕ್ಯಾಲ್ಕುಲೇಷನ್ ಸಿಗ್ತಿತ್ತು. ಲಾಸ್ಟ್ ದಿನ ಆಗಿರುವಂಥದ್ದು ಅಂದ್ರೆ ಇನ್ನೇನು ಇವತ್ತಿಗೆ ಪ್ರಚಾರ ಮುಗ್ದೇ ಹೋಯ್ತು, ಇವತ್ತು ಸಂಜೆನ ಪ್ರಚಾರ ಮಾಡೋಕ್ಕಾಗಲ್ಲ ಅನ್ನುವಂಥ ಸ್ಥಿತಿಯಲ್ಲಿದ್ದಾಗ ಬಂದಂಥದ್ದು. ಹಾಗಾಗಿ ಫೀಲ್ಡಲ್ಲಿ ಅಂದ್ರೆ ಗ್ರೌಂಡ್ ಲೆವೆಲಲ್ಲಿ ಹಾಸನದಲ್ಲಿ ಏನಾಗಿದೆ ಅನ್ನೋದು ಗೊತ್ತಾಗ್ತಿಲ್ಲ.
ಅಂಡ್ ಪೆನ್ ಡ್ರೈವ್ ಪ್ರಸಾರ ಆಗಿರೋದೆಲ್ಲವೂ ಕೂಡ ಸಿಟಿಯಲ್ಲಿ, ಹಾಸನ ನಗರಕ್ಕೆ ಮಾತ್ರ ಸೀಮಿತವಾಗಿ. ಅಂದ್ರೆ ಪೆನ್ ಡ್ರೈವ್ ಅನ್ನು ಹಾಕಿ ನೋಡುವಂತಹ ಫೆಸಿಲಿಟಿಗಳು ಗ್ರಾಮೀಣ ಪ್ರದೇಶದಲ್ಲಿ ಇಲ್ಲ ಅನ್ನುವಂಥ ಕಾರಣಕ್ಕೆ.
ಆಮೇಲೆ ಈ ವಿಚಾರ ಜಗಜ್ಜಾಹೀರಾಗಿದ್ದು ಈ ಒಂದು ಹಾಸನ ಜನತೆಗೆ ಗೊತ್ತಾಗಿದ್ದು ಎಲೆಕ್ಷನ್ ಆದ್ಮೇಲೆ ಅನ್ನೋದು.
ಹೌದೌದು, ತುಂಬಾ ತುಂಬಾ ಇಶ್ಯೂ ಆಗಿದೆ ವೋಟ್ ಮುಗಿದ ಮೇಲೇನೆ.
ಓಕೆ. ಹ್ಮ್
ಹಾಗಾಗಿ ಇದರ ಲೆಕ್ಕಾಚಾರವನ್ನ ಈಗ ಕಾಂಗ್ರೆಸ್ ಮುಖ್ಯವಾಗಿ ಜೆಡಿಎಸ್ಗೆ ಸಿಗ್ತಾ ಇಲ್ಲ, ಪಲ್ಸ್ ಸಿಗ್ತಾ ಇಲ್ಲ. ಆ ಕೊನೆಯ ದಿನದ ಪಲ್ಸ್ ಏನಾಗಿದೆ ಅನ್ನೋದನ್ನ ಕರೆಕ್ಟಾಗಿ ಅವರಿಗೆ ಗೇಜ್ ಮಾಡೋಕ್ಕಾಗ್ತಿಲ್ಲ.
ಓಕೆ.
ಹಾಗಾಗಿ ಅವರು ಹಾಸನವನ್ನು ಡೌಟ್ಫುಲ್ ಇಟ್ಟಿದ್ದಾರೆ. ಅಂಡ್ ಕೋಲಾರ ಅವರಿಗೆ ಡೌಟ್ ಇದ್ರು ಕೂಡ ಬಿಜೆಪಿ ಅವರು ಲಾಸ್ಟ್ ಟೈಮ್ ಗೆದ್ದಿದ್ರು. ಕಾಂಗ್ರೆಸ್ನಲ್ಲಿ ಬಹಳ ವಿ ಮುನಿಯಪ್ಪ ಗ್ಯಾಂಗ್ ಬಹಳ ವಿರುದ್ಧವಾಗಿ ವರ್ಕ್ ಮಾಡಿದ್ದೇನೆ ಅಂತ ಮಾತಿದೆ.
ಬಂಡಾಯ ಅನ್ನುವಂಥದ್ದು ಇದೆಲ್ಲ ಇದೆ.
ಹಾಗಾಗಿ ಅದು ಬಿಜೆಪಿ ಇದು ಜೆಡಿಎಸ್ಗೆ ಪ್ಲಸ್ ಆಗಿರುತ್ತೆ. ಎಲ್ಲವೂ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರು ಸೇರಿಕೊಂಡು ಜೆಡಿಎಸ್ ಅಭ್ಯರ್ಥಿಯನ್ನು ಗೆಲ್ಲಿಸ್ತಾರೆ ಅನ್ನುವಂಥ ಒಂದು ಮಾಹಿತಿ ಜೆಡಿಎಸ್ ವಲಯದಲ್ಲಿದೆ.
ಓಕೆ.
ಈ